ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Eicher 380 ಅನ್ನೋ ಒಂದು ಸೆಕೆಂಡ್ ಹ್ಯಾಂಡ್ tractor ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಿಮ್ಮ ಹತ್ರ ಇದೇ ರೀತಿ ಸೆಕೆಂಡ್ ಹ್ಯಾಂಡ್ tractor, ಟ್ರಾಲಿಗಳು, ರಾಶಿ ಮಿಷಿನ್ಗಳು ಮಾರಾಟಕ್ಕಿದ್ರೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ. ಆ ನಂಬರಿಗೆ ವಾಟ್ಸಪ್ನಲ್ಲಿ ಫೋಟೋ ಡೀಟೇಲ್ಸ್ ಎಲ್ಲ ಕಳಿಸ್ಕೊಟ್ರೆ ಇದೇ ರೀತಿ ರೈತರಿಗೆ ತಿಳಿಸ್ತೇವೆ ಅಂತ ಹೇಳ್ತಾ, ಇನ್ನು ಲೇಟ್ ಮಾಡ್ದೇ ಒಂದು tractor ಮಾಹಿತಿ ಬಂದ್ಬಿಡೋಣ. ಒಂದು tractor ಬಂದು Eicher 380 ಮಾಡಲ್ ಬಂದು 2017ರ ಮಾಡಲು, 2017 ಮಾಡಲು. ಓನರ್ ಬಂದು ಸೆಕೆಂಡ್ ಓನರು, ಯಾರು ತೊಗೋತೋ ತರ್ಡ್ ಓನರ್ ಆಗ್ತದೆ ಗಾಡಿಗೆ. ಗಾಡಿ ಒಂದು ಡಾಕ್ಯುಮೆಂಟ್ಸು ಎಲ್ಲ ಕ್ಲಿಯರ್ ಆಗಿದೆ ಸ್ನೇಹಿತರೆ. ಟೈರ್ ಕಂಡೀಷನ್ ಬಂದು 90%ವರೆಗೂ ರೀಬಟನ್ ಟೈರ್ಗಳು ಇರ್ತಕ್ಕಂಥ ಒಂದು ಗಾಡಿ ಸ್ನೇಹಿತರೆ. ಕೇಸಿಂಗ್ ಟೈರ್ಗಳೆಲ್ಲ ರೀಬಟನ್ ಟೈರ್ಗಳು 90% ಹೊಸದಾಗಿ ಮಾಡಿಸಿದ್ವಿ ಅಂತ ಹೇಳ್ತಾ ಇದ್ದಾರೆ. ಗಾಡಿ ಬಂದು 38 HP ಗಾಡಿ ಸ್ನೇಹಿತರೆ, 38 HP ಅದು. ಓನ್ಲಿ ಇಂಜನ್ ಮಾತ್ರ ಸೇಲಿಗಿಟ್ಟಿದ್ದಾರೆ, ಯಾವುದೇ ಅಟ್ಯಾಚ್ಮೆಂಟ್ಗಳು ಇರೋದಿಲ್ಲ. ಓನ್ಲಿ ಇಂಜನ್ ಮಾತ್ರ ಸೇಲಿಗಿರ್ತಕ್ಕಂಥ ಒಂದು tractor. ಗಾಡಿ ಒಂದು ಲೊಕೇಶನ್ ಬಂದು ಧಾರವಾಡ ಜಿಲ್ಲೆ ಅಣ್ಣಿಗೇರಿ ತಾಲೂಕಿನ ಹಳ್ಳಿಕೆರೆ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಒಂದು ಗಾಡಿಯಾಗಿದೆ. ಧಾರವಾಡ ಜಿಲ್ಲೆ ಅಣ್ಣಿಗೇರಿ ತಾಲೂಕು ಹಳ್ಳಿಕೆರೆ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಒಂದು tractor ನ ಬೆಲೆ ಬಂದು, ಓನರ್ ಪ್ರೈಸ್ ಬಂದು ಸ್ನೇಹಿತರೆ 3,60,000 ಹೇಳ್ತಾ ಇದ್ದಾರೆ. 3.80ರವರೆಗೆ ಹೇಳಿದರೆ 3.60ಕ್ಕೆ ಬಂದರೆ ಕೊಡ್ತೀವಿ ಅಂತ ಓನರ್ ಹೇಳ್ತಾ ಇದ್ದಾರೆ. ನೋಡಿ, ಯಾರಿಗೆ ಇಷ್ಟ ಆಗುತ್ತೋ ಅಂಥವ್ರು ಲೊಕೇಶನ್ಗೆ ಹೋಗಿ ಗಾಡಿ ಕಂಡೀಷನ್ ನೋಡಿಕೊಂಡು ಬೆಲೆ ಮಾತಾಡಿಕೊಂಡು tractor ನ ಖರೀದಿ ಮಾಡಿ. ಯಾರು ಕೂಡ ಒಂದು ಟೈಮ್ ಪಾಸ್ ಕಾಲ್ ಮಾಡಿಬಿಡಿ, ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಮಾತ್ರ ಕರೆ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡೋದ್ ಮೂಲಕ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಅಥವಾ ನಿಮ್ಮ ಊರಲ್ಲಿ ಯಾರಿಗಾರು ಅವಶ್ಯಕತೆ ಇದ್ದರೆ ಅಂಥವ್ರಿಗೆ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಇನ್ನೂ ಒಳ್ಳೆ ಕಡಿಮೆ ಬೆಲೆ tractor, ಟ್ರಾಲಿಗಳು, ರಾಶಿ ಮಿಷಿನ್ಗಳ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you friends, thank you for watching, bye.